ಬನ್ನಿ, ಕನ್ನಡ ಬಿಗ್ ಬಾಸ್ ಬಗ್ಗೆ ನಮ್ ಜನ ಹೇಳ್ತಾರೆ ನೋಡೋಣ. ಸರ್, ನೀವು ಬಿಗ್ ಬಾಸ್ ನೋಡ್ತೀರಾ?
ನಾವು ನೋಡ್ತೀವಿ ಸರ್.
ಯಾರಿಷ್ಟ ಸರ್ ನಿಮ್ಗೆ?
ನಮ್ಗೆ ಸುದೀಪ್ ಸರ್ ಅಂದ್ರೆ ಇಷ್ಟ.
ಸುದೀಪ್ ಅಂದ್ರಲ್ಲ, ಸುದೀಪ್ ಸರ್ ಅಲ್ಲಿ ನಿಮ್ಗೆ ಏನ್ ಇಷ್ಟ ಆಗುತ್ತೆ?
ನಮ್ಗೆ ಅವ್ರ ಪಿಕ್ಚರ್ ಬಿ ಸಹ ಇಷ್ಟ, ಅವ್ರ ಮಾತು ಬಿ ಇಷ್ಟ. ನಮ್ಮ ಉತ್ತರ ಕರ್ನಾಟಕ ಅವ್ರು.
ಮೇಡಮ್, ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ನಿಮ್ಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಗಿಲ್ಲಿ ತುಂಬಾ ಇಷ್ಟ.
ಗಿಲ್ಲಿ.
ಬಂದಿದ್ದು ಒಬ್ಬನೇ, ಗೆಲ್ಲೋದು ಒಬ್ಬನೇ, ಕೆಣಕಬೇಡಿ ಸುಮ್ಮನೆ.
ಯಾಕೆ ಗಿಲ್ಲಿ ಇಷ್ಟ?
ಅವ್ರು ಚೆನ್ನಾಗಿ ಕಾಮಿಡಿನೂ ಮಾಡ್ತಾರೆ, ಅಷ್ಟೇ ಚೆನ್ನಾಗಿ ಟಾಸ್ಕ್ ಆಡ್ತಾರೆ, ಅದಕ್ಕೆ ಗಿಲ್ಲಿ ಇಷ್ಟ.
ಯಾರಂದ್ರೆ ಇಷ್ಟ ಇಲ್ಲ?
ಯಾರಿಗೂ ಇಷ್ಟ ಇಲ್ಲ? ರಕ್ಷಿತಾ ಅಷ್ಟೊಂದು.
ಏನಕ್ಕೆ ರಕ್ಷಿತಾ ಇಷ್ಟ ಇಲ್ಲ? ಅವಳು ಫುಲ್ ಆಕ್ಟಿವ್ ಆಗಿರ್ತಾಳಲ್ವಾ?
ಎಲ್ಲದಕ್ಕೂ ಮೂಗ್ ತೂರಿಸ್ತಾರೆ, ಎಲ್ಲದಕ್ಕೂ ನಾನೇ ಮಧ್ಯ ಅಂತ. ಅದು ಒಳ್ಳೇದಲ್ಲ. ಯಾವ್ದಕ್ ನಾವು ಇದು ಮಾಡ್ಬೇಕು ಅದಕ್ ಮಾತ್ರ ಮಾಡ್ಬೇಕು.
ನೀವು ಬಿಗ್ ಬಾಸ್ ನೋಡ್ತೀರಲ್ವಾ? ನಿಮ್ಗೆ ಯಾರು ಇಷ್ಟ?
ರಕ್ಷಿತಾ.
ರಕ್ಷಿತಾ. ನಿಮ್ಗೆ?
ಸೇಮ್, ರಕ್ಷಿತಾ.
ರಕ್ಷಿತಾ. ಏನಕ್ಕೆ ಇಷ್ಟ ಅವರು?
ಅವರು ಮಂಗಳೂರು ಸೈಡ್, ನಾವು ನಮ್ಮೂರ್ನವರು.
ನೀವು ಮಂಗಳೂರವರಾ? ಅಂತ ಚಂದ ಉಂಟಾ ಅಂತ ಅದು ಇಷ್ಟ ಆಗುತ್ತಾ? ಓಕೆ.
ರಕ್ಷಿತಾ ಶೆಟ್ಟಿ ಗೆಲುವಿಗೆ ಈಗ ಶುರುವಾಗಿದೆ.
ಸರ್, ನೀವೆಲ್ಲ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಸರ್, ಯಾರು ಇಷ್ಟ ನಿಮ್ಗೆ?
ನಮ್ಗ ಅಲ್ಲಿ ಗಿಲ್ಲಿ ಇಷ್ಟ.
ಗಿಲ್ಲಿ. ನಿಮ್ಗೆ?
ನಮ್ಗೆ ಗಿಲ್ಲಿ ಸರ್. ಎಲ್ಲರೂ ಗಿಲ್ಲಿ.
ಯಾಕೆ ಸರ್ ಗಿಲ್ಲಿ ಇಷ್ಟ?
ಗಿಲ್ಲಿ ಚೆನ್ನಾಗಿ ಆಟ ಆಡ್ತಾವನೆ. ಅವನು ಹಳ್ಳಿ ಸಂಸ್ಕೃತದಲ್ಲಿ ಬೆಳೆದವನು. ಅವ್ನಿಗೆ ಯಾವ ತರ ಆಟ ಆಡ್ಬೇಕಂತ ಅವನಿಗೆ ಗೊತ್ತಿದೆ. ಬಟ್ ಅವನು ಹೈಫೈ ಜೀವನ ಇಲ್ಲ. ಅವನು ಅಲ್ಲಿ ಯಾವ ತರ ಆಟ ಆಡಿದ್ರೆ ಹೇಗೆ ಏನು ಅಂತ ಅವನಿಗೆ ಮೈಂಡ್ ಅಲ್ಲಿ ಇದೆ. ಆ ಪ್ರಕಾರವಾಗಿ ಅವನೇ ಗೆಲ್ತಾನಂತ ನಮ್ಗ ಅನಿಸಿಕೆ.
ಇದು ನಿನ್ನೆ ಎಪಿಸೋಡ್ ನೋಡಿದ್ರ?
ನೋಡಿದ್ವಿ ಸರ್, ನೋಡಿದ್ವಿ.
ಅದೇ ಧ್ರುವಂತ್ಗೆ ಕಿಚ್ಚನ್ ಚಪ್ಪಾಳೆ ಸಿಕ್ತು, ಅದು ಫುಲ್ ಸೀಸನ್ ಏನ್ ಅನ್ಸ್ತದ?
ಸರ್, ಧ್ರುವಂತಂದು ಒಂದ್ಸಾರಿ ರ್ಯಾಶ್ ಆಗಿ ಮಾತಾಡ್ತಾನೆ.
ಹೌದು.
ಒಂದ್ಸಾರಿ ರ್ಯಾಶ್ ಆಗಿ ಮಾತಾಡ್ತಾನೆ. ಆಮೇಲೆ ಬಂದ್ಬಿಟ್ಟು ಇಲ್ಲ ಇಲ್ಲ, ಆ ತರ ಆಯ್ತು, ಈ ತರ ಅಂತ ಅಂತ ಹೇಳ್ತಾನೆ. ಬಟ್ ಇವನ್ ಆ ತರ ಇಲ್ಲ. ಎಲ್ಲರ ಜೋಡಿ ಹೆಂಗ್ ಮಾತಾಡ್ಬೇಕು ಅದೇ ತರ ಮಾತಾಡ್ತಾನೆ. ಇವನ್ ಹತ್ರ ಅಲ್ಲಿ ಒಂದು ಮಾತಾಡೋದು, ಇಲ್ಲಿ ಒಂದು ಮಾತಾಡೋದು ಇಲ್ಲ. ಧ್ರುವಂತ್ ಬಂದ್ಬಿಟ್ಟು ಒಳಗಡೆ ಒಂದು ಹೊರಗಡೆ ಒಂದು ಮಾತಾಡ್ತಾನೆ. ಇವನ್ ನೇರವಾಗಿ ಯಾವಾಗ್ಲೂ ಮಾತಾಡ್ತಾನೆ. ಹಂಗಾಗಿ ನಮಗ್ ಗಿಲ್ಲಿ ಇಷ್ಟ ಅಂತ ನಾವ್ ಹೇಳಕ್ ಇಷ್ಟಪಡ್ತೀವಿ ಅಷ್ಟೇ.
Thank you sir. ಮತ್ತೊಂದ್ಸಲ ಜೋರಾಗಿ ಎಲ್ಲರಿಗೂ ಗಿಲ್ಲಿಗೆ ಜೈ ಅನ್ಬಿಡ್ತೀರಾ?
ಗಿಲ್ಲಿಗೆ ಸರ್, ಗಿಲ್ಲಿಗೆ ಜೈ ಸರ್. ಗಿಲ್ಲಿ ಗಿಲ್ಲಿ ಸರ್, ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಬಾಣವ ಸರಂತ ಬಿಟ್ಟಾನೆ, ಕೌಂಟರ್ಗೆನ್ ಕೌಂಟರು, ಗೆಲ್ಲ ಗೆಲ್ದ ಪಕ್ಕ.